ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ.
ಧನ್ಯವಾದಗಳು. ಇನ್ನು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ. ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ.
ಅದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಸುಕ್ಷೇತ್ರ ಗ್ರಾಮದ ಶಿವಶರಣ ಶರಣ್ಯರೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರವನ್ನ ಪೂಜ್ಯರು ಇಟ್ಟುಕೊಂಡಿದ್ದಾರೆ. ಆ ವಿಚಾರವನ್ನ ಈಗಾಗಲೇ ಸಭೆಗೆ ನಿರೂಪಕರು ತಿಳಿಸಿಕೊಂಡು ಬಂದಿದ್ದಾರೆ. ಸಾಧುನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಯಿ ಸಾಧವಃ ತೀರ್ಥಂ ಫಲೆ ಕಾಲೇನ ಸದ್ಯಃ ಸಾಧು ಸಮಾಗಮ. ಒಂದು ಸುಂದರವಾಗಿರುವಂತಹ ಸುಭಾಷಿತವನ್ನ ಇವತ್ತು ಮೊದಲನೆಯ ದಿನದ ಈ ಕಾರ್ಯಕ್ರಮದಲ್ಲಿ ವಿಷಯವನ್ನು ಇಟ್ಟುಕೊಂಡು ಬಂದಿದ್ದಾರೆ. ಸಾಧುನಾಂ ದರ್ಶನಂ ಪುಣ್ಯಂ. ಸಾಧುನಾಂ ಅಂದರೆ ಸಂಸ್ಕೃತ ಶಬ್ದ ಇದು. ತೃತೀಯ ವಿಭಕ್ತಿ ಅಂದ್ರೆ ಸಾಧುಗಳಿಂದ, ಸಾಧುನಾಮ್ ಅಂದ್ರೆ ಸಾಧುಗಳಿಂದ, ಸಾಧುಗಳಿಂದ ದರ್ಶನಂ ಪುಣ್ಯಂ, ಸಾಧುಗಳಿಂದ, ಸಾಧುಗಳ ದರ್ಶನ ಮಾಡುವುದರಿಂದ ಪುಣ್ಯವು ಪ್ರಾಪ್ತಿಯಾಗುತ್ತದೆ. ದರ್ಶನ ಅಂದ್ರೆ ಅಪರೋಕ್ಷವಾಗಿರುವಂಥದ್ದು, ಪುಣ್ಯ ಅನ್ನತಕ್ಕಂಥದ್ದು ಪ್ರಾಪ್ತವಾಗ್ತಾ ಇದೆ. ಇನ್ನು ತೀರ್ಥ ಭೂತಾಹಿ ಸಾಧವಃ, ಸಾಧವಃ ಅಂತಂದ್ರೆ ಇದು ಬಹುವಚನ. ಇದು ಸಂಸ್ಕೃತದಲ್ಲಿ ಏಕವಚನ, ದ್ವಿವಚನ, ಬಹುವಚನ ಅಂದರೆ ಯಾವ ತೀರ್ಥ ಫಲವೂ ಕೂಡ ಅಂದ್ರೆ ಸಾಧವ ಅಂದ್ರೆ ಬಹಳ ಸಾಧುಗಳಿಂದ ಯುಕ್ತವಾಗಿರತಕ್ಕಂತಹ ಪುಣ್ಯ ತೀರ್ಥಕ್ಷೇತ್ರ ದರ್ಶನದಿಂದ ಕೂಡ ಬರ್ತದೆ. ಆದರೆ ತೀರ್ಥಕ್ಷೇತ್ರ ಫಲ ಕಾಲೇನ, ತೀರ್ಥಕ್ಷೇತ್ರಗಳ ದರ್ಶನದ ಫಲ ಮುಂದೆ ಕಾಲಾಂತರದಲ್ಲಿ ಆಗ್ತದ. ಆದರೆ ಸದ್ಯ ಸಾಧು ಸಮಾಗಮ. ಸದ್ಯ ಸಾಧು ಸಮಾಗಮ. ನೋಡ್ರಿ, ತೀರ್ಥಕ್ಷೇತ್ರಗಳಲ್ಲಿ ಪುಣ್ಯ ಬರ್ತದ, ಆದ್ರೆ ಸಾಧುಗಳಿಂದ ಕೂಡ ಪುಣ್ಯ ಆಗ್ತದ. ಆದರೆ ತೀರ್ಥಕ್ಷೇತ್ರವೂ ಕೂಡ ಯಾರ ಅಪೇಕ್ಷೆಯನ್ನ ಮಾಡ್ತದ ಅಂತ ಕೇಳಿದರೆ ಸಾಧುಗಳ ಅಪೇಕ್ಷೆಯನ್ನ ಮಾಡ್ತದ. ಆದರೆ ಸಾಧುಗಳು ತೀರ್ಥಕ್ಷೇತ್ರದ ಅಪೇಕ್ಷೆಯನ್ನ ಮಾಡುವುದಿಲ್ಲ. ಅದಕ್ಕೆ ಸಾಧು ದರ್ಶನ ಏನಾಗ್ತದ ಅಂದ್ರ ಈ ಕ್ಷಣದಲ್ಲಿನೇ ಏನ್ ಮಾಡ್ತದ ಅಂದ್ರ ಪುಣ್ಯವನ್ನ ಕೊಡ್ತದ. ಯಾರಿಗೆ ಸಾಧು ಅನ್ನೋದ್ರಿ? ಸಾಧುಗಳಂದ್ರೆ ಯಾರಿಗ ಅನ್ನೋದು? ಏನು ಕೆಂಪು ಬಟ್ಟಿ ಹಾಕಿದವರಿಗೂ, ಏನು ಬಿಳಿದ ಹಾಕಿದವರಿಗೂ, ಏನ್ ಇನ್ನೂ ಬೇರೆ ಬೇರೆ ಬಣ್ಣದ ಬಟ್ಟೆಗಳನ್ನು ಹಾಕಿದವರಿಗೆ ಸಾಧು ಅನ್ನೋದು? ಅದು ಹಂಗಲ್ಲ. ಯಾರಿಗೆ ಸಾಧು ಅನ್ನಬೇಕು ಅಂತ ಕೇಳಿದ್ರೆ ಯಶ್ಯ ನಿರ್ವೈರಹ ತಸ್ಯ ಸಾಧು. ಯಾರಿಗೆ ವೈರಿಗಳೇ ಇರುವುದು ಇಲ್ಲವೋ ಅವರಿಗೆ ಸಾಧು ಅನ್ಬೇಕತ್ ನೋಡ್ರಿ. ಅಜಾತ ಶತ್ರು ಅಂತಿರ್ತೀರಲ್ಲ ನೀವು, ಯಾರಿಗೆ ವೈರಿಗಳೇ ಇಲ್ಲ ಅವ್ರಿಗೆ ಸಾಧು. ಮತ್ತೊಂದ್ ನಾಲ್ಕು ಮಂದಿ ಬೇಯುವುದು, ಒಂದ್ ನಾಲ್ಕು ಮಂದಿ ಹೊಗಳುವುದಲ್ಲ. ಯಾರಿಗೆ ವೈರಿಗಳೇ ಇಲ್ಲ, ಯಾರ ದೇವರ ಸಮ ಅಂತ ನೋಡ್ತಾ ಇದ್ದಾರಲ್ಲ ಅವರಿಗೆ ಸಾಧುಗಳು ಅನ್ರಿ ಅಂತ. ತರುಣ ಸಾಗರರು ಇನ್ನೊಂದು ಕಡೆ ಹೇಳ್ಕೊಂಡು ಬರ್ತಾರೆ, ಯಾರಿಗೆ ಸಾಧು ಅನ್ಬೇಕು ಅಂತಂದ್ರೆ ಬೊಗಸೆಯಷ್ಟು ತೆಗೆದುಕೊಂಡು ಮೊರದಷ್ಟು ಹಿಂದಿರುಗಿಸುವವರು ಸಾಧುಗಳು. ಗೊತ್ತಾಗ್ತದಿಲ್ರಿ ಕನ್ನಡವು? ಒಂದು ಬೊಗಸಿಯಷ್ಟು ತಗೊಳ್ಳೋದು ನಿಮ್ಮ ಕಡೆ, ಒಂದು ಬೊಗಸಿಯಷ್ಟು ಇಸುಕೊಂಡು ಮೊರದಷ್ಟು ಹಿಂದಿರುಗಿಸುವವರು.
ಅವರಿಗೆ ಸಾಧುಗಳು ಅನ್ರಿ. ಇನ್ನೊಂದು ಹೇಳ್ತಾರೆ, ಯಾರು ಭವಸಾಗರದಲ್ಲಿ ಬಿದ್ದು ಯಾರು ದುಃಖದಿಂದ ಬಳಲುವರು, ಯಾರು ಅಜ್ಞಾನದಿಂದ ಯುಕ್ತರಾಗ್ಯಾರಲ್ಲ, ಅವರ ಅಜ್ಞಾನವನ್ನ ಹೊಡೆದೋಡಿಸಿ ಜ್ಞಾನವನ್ನ ನೀಡುವವರಿಗೆ ಸಾಧುಗಳು ಅಂತ ಕರೀರಿ ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ. ಅಂತಹ ಸಾಧುಗಳ ದರ್ಶನದ ಪುಣ್ಯ ಏನಾಗ್ತದಂದ್ರೆ ಸದ್ಯ ಈ ಕ್ಷಣದಲ್ಲಿನೇ ಆಗ್ತದಂತ. ಒಂದ್ 10 ರೂಪಾಯಿ ಕೊಟ್ಟು ಬದ್ನಿಕಾಯಿ ತಗೊಂಡ್ರೆ ಹಿಂಗ ರೊಕ್ಕ ಕೊಡೋಣ ಹಿಂಗ ಕೊಡ್ತಾರಲ್ರಿ ಅವರು. ಏನ್ 10 ರೂಪಾಯಿ ಕೊಟ್ಟು ಒಂದ್ 2 ದಿನದ ಮೇಲೆ ಬದ್ನಿಕಾಯಿ ಒಂದ್ ಯಾವಾಗ ಅಂತಾರೋ. ಹಿಂಗಿ ಸದ್ಯ ಸಾಧು ಸಮಾಗಮ ಹೇಗೆ ಅಂತ ಕೇಳಿದರೆ ನೋಡ್ರಿ, ತೀರ್ಥ ಶಬ್ದಕ್ಕೆ 5 ಅರ್ಥಗಳನ್ನು ಹೇಳ್ಕೊಂಡು ಬರ್ತಾರೆ. ಉಪಾಧ್ಯಾಯ, ಆಚಾರ್ಯರು, ಗುರು, ನೀರು, ಅಗ್ನಿ, ಯೋಗ, ಇವುಗಳಿಗೂ ಕೂಡ ತೀರ್ಥ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದರೊಳಗೆ ಅತಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ನೀರು ಅಂತಂದ್ರೆ ಗಂಗಾ ಸ್ನಾನ ಮಾಡುವುದರಿಂದ ವಿಶ್ವನಾಥನ ದರ್ಶನ ಮಾಡುವಷ್ಟು ಪುಣ್ಯ ಏನಾಗುತ್ತದ ಅಂದ್ರೆ ಅದು ಮುಂದೆ ಬೆಳೆ, ಇವತ್ತು ಬೀಜ ಹಾಕಿದ್ರೆ 6 ತಿಂಗಳು ನಿಮಗೆ ಬರ್ಬೇಕಾದ್ರೆ ಬೆಳೆ. ಆದರೆ ಸಾಧುಗಳ ದರ್ಶನದಿಂದ ಏನಾಗ್ತದಂದ್ರ ಈ ಕ್ಷಣದಲ್ಲಿನೇ ಏನಾಗ್ತದಂದ್ರ ಫಲ ಸಿಗ್ತದ. ಅದಕ್ಕೆ ಅವ್ರು ಹೇಳ್ಕೊಂಡು ಬರ್ತಾರ, ಸಾಧುಗಳ ದರ್ಶನದಿಂದ ಏನು ಫಲ ಆಗ್ತದ ಅಂತ ಕೇಳಿದ್ರೆ ಹೇಳ್ತಾರ ಏನು ಅಂತಂದ್ರೆ, ಫಸ್ಟ್ ನೋಡ್ರಿ, ಸಾಧುಗಳ ಫಲ ಕ್ಷಣದಲ್ಲಿನೇ ಆಗ್ತದ. ಫಸ್ಟ್ ಸಾಧುಗಳು, ಸಂತರು, ಮಹಾತ್ಮರಿಗೆ ಫಸ್ಟ್ ನೀವು ಬಂದು ನಮಸ್ಕಾರ ಮಾಡೋಣ ಏನಾಗ್ತದ್ರಿ? ಮೊದಲನೆಯ ಫಲ ಆಶೀರ್ವಾದ ರೂಪ, ಆಶೀರ್ವಾದವನ್ನ ಮಾಡ್ಕೊಂಡು ಬರ್ತಾರೆ. ಎರಡನೇದು ಹೇಳ್ತಾರ ಜ್ಞಾನ. ಎರಡನೇದು ಸದ್ಗುರುಗಳು, ಸಂತರು, ಶರಣರು, ಮಹಾತ್ಮರು, ಸಾಧು ಪದಕ್ಕೆ ಪರ್ಯಾಯ ನಾಮಗಳು. ಎರಡನೇದ್ದೇ ಏನ್ ಕೊಡ್ತಾರ ಅಂದ್ರೆ ಜ್ಞಾನವನ್ನ ಕೊಡ್ತಾರ. ಮೂರನೇದ್ದು ಆಗಿಂದಾಗ ಏನಾಗ್ತದ ಅಂದ್ರೆ ಸನ್ಮಾರ್ಗ. ಯಾರು ದುರ್ಮಾರ್ಗಿಗಳಾಗ್ಯಾರಲ್ಲ, ಯಾರು ದುಷ್ಟ ಚಟದಿಂದ ಯುಕ್ತರಾಗ್ಯಾರಲ್ಲ, ಅವರು ಸಾಧುಗಳು, ಮಹಾತ್ಮರು, ಪೂಜ್ಯನೀಯರ ದರ್ಶನದಿಂದ ಏನಾಗ್ತದ ಅಂದ್ರೆ ಆ ಕ್ಷಣ ಮಾತ್ರದಲ್ಲಿ ಅವರಿಗೆ ಸನ್ಮಾರ್ಗವನ್ನ ಹಿಡಿತಾರೆ. ಮತ್ತೆ ಹೇಳ್ತಾರ ಅವರು ಸಮ್ಯಕ್ ಶಿಕ್ಷಾ.
ಸಮ್ಯಕ್ ಶಿಕ್ಷಾ ಅಂತಂದ್ರೆ, ಸಮ್ಯಕ್ ಅಂದ್ರೆ ಚೆನ್ನಾಗಿ ಶಿಕ್ಷಿಸುತ್ತಾರೆ. ಚೆನ್ನಾಗಿ ಶಿಕ್ಷಿಸಿ ಶಿಕ್ಷಣವನ್ನು ಕೊಡ್ತಾರೆ. ಎಂತಹದ್ದು ಅಂದ್ರೆ, ಈ ಸಮಾಜದಲ್ಲಿ, ಜಗತ್ತಿನಲ್ಲಿ ನಾವು ಹೆಂಗಿರಬೇಕು, ಯಾವ ಪುಣ್ಯವನ್ನು ಸಂಪಾದನೆ ಮಾಡಬೇಕು ಅನ್ನುವುದನ್ನ ಸದ್ಗುರುಗಳು ನೀಡಿಕೊಂಡು ಬರ್ತಾರ. ಕೊನೆಯದ್ದು ಯಾವುದು ಅಂದ್ರೆ ಸದ್ಯದ ಫಲ, ಅವನ ಅಂತಃಕರಣ ಶುದ್ಧಿಯಾಗಿ ಸದ್ಗುರುಗಳಿಗೆ ಶರಣಾಗತರಾಗಿ ಮುಂದೆ ಶಾಸ್ತ್ರಾಧ್ಯಯನ ಮಾಡಿದ ಅಂದ್ರೆ ಕೊನೆಯದ್ದು ಅವರು ಸದ್ಗುರು ಸಾಧುವಿನ ಫಲ ಏನು ಅಂತ ಕೇಳಿದ್ರೆ ಮೋಕ್ಷ ಆಗ್ತದ. ಮೋಕ್ಷ ಅಂದ್ರೆ ಅತ್ಯಂತ ದುಃಖದ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ರೂಪ ಮೋಕ್ಷವಾಗುತ್ತದೆ. ಇವು.